ರಾಘವ್, ನಿನ್ನ ಎದುರುಗಡೆ ನಾನು ವಸ್ತು ಇಟ್ಟೀನಿ. ವಸ್ತು ಅಂದರೆ ರೀಲ್, ರೀಲ್ ಇಟ್ಟೀನಿ, ಹೌದಾ? ನೀ ಏನು ಮಾಡಬೇಕು? ನಾನು ಬೇಡಿದಷ್ಟು ನೀನು ಕೊಡಬೇಕು, ನಾನು ಕೇಳಿದಷ್ಟು ನೀನು ಕೊಡಬೇಕು. ಎಣಿಸಿ ಕೊಡಬೇಕು. ಏನು ಕೊಡಬೇಕು? ರೀಲ್ಗಳು ಕೊಡಬೇಕು. ಸರಿ, ನನಗೆ ನಾಲ್ಕು ರೀಲ್ ಕೊಡು.
ಒಂದು, ಎರಡು.
ಜೋರಾಗಿ ಹೇಳ್ಬೇಕಾ?
ಒಂದು, ಎರಡು, ಮೂರು, ನಾಲ್ಕು.
ಎಷ್ಟು ಕೊಟ್ಟು ನನಗೆ? ನಾಲ್ಕು ರೀಲ್ ಕೊಟ್ಟನು, ಹೌದಾ? ಇಲ್ಲಿ ನಾನು ಸಂಖ್ಯೆ ಇಟ್ಟಿನಪ್ಪ, ಹೌದಾ? ಇಲ್ಲಿ ಸಂಖ್ಯೆ ನಾಲ್ಕು ಸಂಖ್ಯೆ ಎಲ್ಲದ ನೋಡು. ಇಲ್ಲಿ ಸಂಖ್ಯೆ ಎಲ್ಲದ? ನಾಲ್ಕು ಎಲ್ಲದ ತೋರಿಸು. ಕರೆಕ್ಟಾ? Very good. ಈಗ ನಾ ಮತ್ತೊಂದು ಸಲ ಕೇಳ್ತೀನಿ. ಈಗ ನನಗೆ ಏಳು ರೀಲ್ ಕೊಡಪ್ಪ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು.
ಎಷ್ಟು ರೀಲ್ ಅದಾವು? ಏಳು. ಈ ಸಂಖ್ಯೆಯಲ್ಲಿ ಏಳು ಸಂಖ್ಯೆ ಎಲ್ಲದಪ್ಪ? ವೆರಿ ಗುಡ್, ಕರೆಕ್ಟಾ? Very good, very good, very good. ಚಪ್ಪಾಳೆ ಹಾಕ್ರಿ.